ನಾವಿವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಆದರೆ ಎಷ್ಟೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಒಂದೇ ದಿನದಲ್ಲಿ ಎಷ್ಟು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಕೊನೆವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ಜೊತೆಗೆ ಇವಾಗಲೂ ನೋಡಿ ಯಾರ್ಯಾರು ಹೋಗಿದ್ದೀವಿ ಅಂತ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂತ ನೋಡಿ ನೀವು ಕೂಡ. ಅಂದರೆ ಒಂದೇ ದಿನದಲ್ಲಿ ಇಷ್ಟು ದೇವಸ್ಥಾನಗಳಿಗೆ ಮುಗಿಸಿದ್ದೀವಿ ಅಂದರೆ ಎಷ್ಟು ಅಂತಂದರೆ ನೀವು ಕೊನೆವರೆಗೂ ನೋಡಿ ಒಂಬತ್ತು ದೇವಸ್ಥಾನಕ್ಕೆ ಹೋಗಿದ್ದೀವಿ.
ಹ್ಮ್ ಅಯ್ಯೋ. ಹ್ಮ್
ಒಂಬತ್ತು ಯಾವ್ಯಾವ ದೇವಸ್ಥಾನ ಅಂತ ನೀವು ಒಂದ್ಸಲ ನೋಡಿ. ಮೊದಲನೇದಾಗಿ ನಾವು ಹೋಗಿದ್ದು ಯಾವ ದೇವಸ್ಥಾನಕ್ಕೆ ಅಂತಂದರೆ ಕೋಡಹಳ್ಳಿ ಪಾಳ್ಯದಲ್ಲಿರೋವಂಥ ಹುಚ್ಚಮ್ಮ ಕಂಬಮ್ಮನ ದೇವಸ್ಥಾನಕ್ಕೆ ಅಂತ ಹೋದ್ವಿ.
ಹ್ಮ್ ಹ್ಞೂ ಹ್ಞೂ ಒಂದು ಎತ್ಕೊಂಬರ್ರಿ ಬರೋಣ. ಓ, ಎರಡು ಎರಡು ಅಲ್ವಾ?
ಫಸ್ಟು ಕೋಡಹಳ್ಳಿ ಪಾಳ್ಯ ಹೆಬ್ಬೂರ್ ಹತ್ರ ಇದೆ, ಅಲ್ಲಿಗೆ ಹೋದ್ವಿ.
ಕರೆಕ್ಟ್.
ಫಸ್ಟೇ ಅಲ್ಲಿಗೆ ಹೊರಟೋದ್ವಿ. ಫಸ್ಟೇ ಚಿಕ್ಕನ್ ಸ್ವಾಮಿಗೆ ಹೋಗ್ಬೇಕಿತ್ತು, ಹೋಗಲಿಲ್ಲ.
ಹೂವನು ಹಾಕಿದ್ದೀನಕ್ಕ.
ಯಾಕಂದರೆ ಚಿಕ್ಕನ್ ಸ್ವಾಮಿಗೆ ಇನ್ನು ಪೂಜೆ ನಡೆಯೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಫಸ್ಟ್ ಇಲ್ಲಿಗೆ ಹೋದ್ವಿ.
ಹಾಂ, ಏನ? ಹಾಂ.
ಇಲ್ಲೇ ಕೇಳ್ಕೊಂಡು ಇಲ್ಲಿಗೆ ಹೋದ್ವಿ. ಇಲ್ಲಿ ಹುಚ್ಚಮ್ಮ ಕಂಬಮ್ಮ ಎರಡೂ ಕೂಡ ಇದೆ.
ಹ್ಮ್
ಹುಚ್ಚಮ್ಮಂದು ಕಂಬಮ್ಮ ಎರಡು ದೇವಸ್ಥಾನಗಳದ್ದು ಪೂಜೆ ಮುಗಿಸ್ಕೊಂತೀವಿ. ನೋಡಿ, ಇದು ಹುಚ್ಚಮ್ಮ, ಇದು ಕಂಬಮ್ಮ ಈ ದೇವಸ್ಥಾನ. ಇಲ್ಲಿ ಒಳಗಡೆ ನೋಡಿ ಇವರೇ ಪೂಜಾರಪ್ಪವರು,
ಹ್ಮ್ ಹಾಂ,
ನಮ್ಮ ಮನೆ ದೇವರು.
ಹಾಂ.
ನಮ್ಮ ಮೊದಲನೇ ಕಾರ್ತಿಕ್ ಸೋಮವಾರನೇ ಹೋಗಿರೋದು. ಆ ವಿಡಿಯೋನ ನಾನು ಇವತ್ತು ಹಾಕ್ತಾ ಇದ್ದೀನಿ. ನಾವು ಕಾರ್ತಿಕ್ ಮಾಸದಲ್ಲಿ ಒಂದ್ಸಲ ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬೇಕು ಅಂದ್ಕೊಳ್ತೀವಿ. ಪೂಜೆ ಆಯಿತು. ಬಂದಿದ ತಕ್ಷಣ ಇಲ್ಲಿ ಐನೂರು ಇದ್ದರು ಇಲ್ಲೇ. ಅಂದರೆ ಇವರು ಕೂಡ ಹಳ್ಳಿಯವರಲ್ವ ಪೂಜೆಗೆ ಅಂತ ಎಲ್ಲ ಹೊಲದ ಕೆಲಸಗಳಿಗೆ ಹೊರಟೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಬೇಗನೆ ಬಂದ್ವಿ. ಇಲ್ಲೂ ಕೂಡ ಮಹಾಮಂಗಳಾರತಿ ಎಲ್ಲ ತೊಗೊಂಡು ಪೂಜೆ ಮಾಡಿಸ್ಕೊಂಡು ನೋಡಿ ಇಲ್ಲೂ ವಿಭೂತಿ ಕೂಡ ಇಡ್ತಾ ಇದ್ದಾರೆ ಇಟ್ಕೊಂಡು.
ತಿರ್ಗೋ ಈ ಕಡೆ. ನನಗೆ ನನಗೆ ಹ್ಮ್
ನೋಡಿ ನನ್ನ ಮಗಂಗೆ ಹೆಂಗೆ ಇಕ್ಕವ್ರೆ ನೋಡಿ. ಇದು ಹುತ್ತ, ದೊಡ್ಡ ಹುತ್ತ ಇದು. ಇದು ಹುಚ್ಚಮ್ಮನ ದೇವಸ್ಥಾನದು ನೋಡಿ. ಇದೇ ಹುತ್ತ, ಇದೇ ದೊಡ್ಡದು ದೇವರಿದು.
ಹ್ಮ್
ನೋಡಿ ಎಲ್ಲ ಆಯಿತು, ಎಲ್ಲ ಹೊರಟ್ವಿ.
ಬರ ಇಲ್ಲಿ ಎಲ್ಲದ ಬರ. ಹ್ಮ್ ಕುತ್ಕೊಳ್ಳ ಇಲ್ಲಿ. ಯಾಕ ಕುತ್ಕೊಳ್ಳ ಒಟ್ಟಿಗೆ. ಹ್ಮ್ ಮೂಕನೇ ಕಾಣಿಸ್ತಿಲ್ಲ, ಒಳ್ಳೆ ಕರಿ ಹೆಗ್ನ ಕಣ್ಣ ಕಾಣಿಸ್ತೈತೆ. ಹ್ಮ್ ನೋಡು. ಹ್ಮ್
ನನ್ನ ಮಗುಗೂ ಕರಿಯ ಅಂತ ಕೂಡ ಒಂದು ಸ್ವಲ್ಪ ಅಂದೆ ಅಂದ್ಬಿಟ್ಟು ಆಮೇಲೆಲ್ಲ ಮಂಗಳಾರತಿ ಆಯಿತು. ಈ ಕಡೆ ಕಂಬಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಈ ಕಡೆನೂ ಬಂದು ಇಲ್ಲೂ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಈ ಕಡೆಗೂ ಬಂದ್ವಿ.
ಹ್ಮ್ ನೋಡ.
ಇವಾಗ
ಹ್ಮ್
ಇನ್ನು ಯಾವ್ಯಾವ ದೇವಸ್ಥಾನಗಳಿಗೆ ಹೋಗ್ತೀವಿ ಅಂತ ಕೊನೆವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಮಾಡ್ಕೊ. ಈ ಫೋನಾ? ತಡಿ ತಡಿ, ಆಯ್ತಾ?
ಎಲ್ಲೈತೆ? ಇಲ್ಲೂ ಕೂಡ ಪೂಜೆ ಆಯಿತು. ಪೂಜೆ ಆದಮೇಲೆ ಮಕ್ಳುಗಳು ಕೂಡ ಬಾಳೆಹಣ್ಣು ತೊಗೊಂಡು ಹಸುಗೆ ಅಂತ ಹೇಳಿ ತಿನ್ಸೋದಕ್ಕೆ ಅಂತ ಹೋದರು. ಯಾಕಂದರೆ ಇಲ್ಲೆಲ್ಲ ಹಂಗೆ ಇದು ಇದಿಲ್ವಲ್ಲ, ಈ ಥರ ವಾತಾವರಣ ಅಂತಂದರೆ ಮಕ್ಳಿಗೂ ಕೂಡ ತುಂಬ ಇಷ್ಟ. ಹಾಗಾಗಿ ನೋಡಿ ಬಾಳೆಹಣ್ಣು ತಿನ್ಸೋಕೆ ಹೋಗ್ತಾರೆ, ಎದ್ರಕಂತವ್ರೆ. ಇವಳು ನಮ್ಮ ಅಕ್ಕವ್ರ ಮಗಳು.
ಹ್ಮ್ ಅಯ್ಯೋ, ಹ್ಮ್ ಅವೇನು ಮಾಡಲ್ಲ ಅವು. ನೋಡು, ಕೈಯೇನು ಇಕ್ಕಿದ್ರು ಏನು ಮಾಡಲ್ಲ ಅವು. ಬನ್ರಿ ಹೋಗೋಣ. ಓ, ಗಂಜ ಮಾಡ್ತೈತೆ. ಬಾಟ್ಲೇನು ತಂದಿಲ್ಲ ಬಿಡು, ಹಿಡ್ಕೊಂಡು ಹೋಗೋಣ ಅನ್ನಕ್ಕೆ. ಏ ನೀನು ಚೊಂಬ್ ತಂದ್ರೆ. ಹ್ಮ್ ಹ್ಮ್
ಇಲ್ಲೂ ಆಯಿತು. ಇಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಕೊನೆಗೆ ನೆಕ್ಸ್ಟು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ
ಹ್ಮ್ ಹ್ಮ್ ಹಾ ಬರಕ.
ನೆಕ್ಸ್ಟ್ ಬಂದಿದ್ದು ನಾವು ಚಿಕ್ಕೈ ದೊಡ್ಡಯ್ಯ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಿದ್ವಿ. ಅಂದರೆ ಚಿಕ್ಕೈ ದೊಡ್ಡಯ್ಯ ಅಂತಂದರೆ ದೊಡ್ಡ ಬೀರೇಶ್ವರ ಅಂತ ಹೇಳ್ತಾರೆ, ದೊಡ್ಡ ಬೀರೇಶ್ವರ ಅಂತಾರೆ. ಜೊತೆಗೆ ಇಲ್ಲ ಅಂತಂದರೆ ಚಿಕ್ಕೈ ದೊಡ್ಡಯ್ಯ ಅಂತಲೂ ಕೂಡ ಅಂತಾರೆ. ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಅಂದರೆ ತುಂಬ ಚೆನ್ನಾಗಿ ಬೇಗ ಅಂದರೆ ಹೊರಟ್ವಿ. ಬೇಗ ಹೊರಟಿದ್ದಕ್ಕೆ ನಾವು ಎಷ್ಟು ದೇವಸ್ಥಾನಗಳ್ನು ಕೂಡ ಕವರ್ ಮಾಡೋಕ್ಕಾಗಿದ್ದು. ನೋಡಿ ಮಳೆ ಕೂಡ ಬರ್ತಾಯಿತ್ತು. ಅಂದರೆ ಮಳೆ ಇದಲ್ವ, ಹಂಗಾಗಿ ಮಳೆನೂ ಕೂಡ ಬರ್ತಾ ಇತ್ತು. ನೋಡಿ ಆ ಕಡೆ ಸೈಡು ನೋಡಿ ಕೆರೆ ಕೂಡ ಇದೆ. ಅಲ್ಲೇ ಹತ್ತತ್ರ ಕುಣಿಗಲ್ ಹತ್ರ ಹೋದ್ವಿ. ಕುಣಿಗಲ್ದು ಕೆರೆ ಇದು. ಈ ಪಾರ್ಕ್ ಇದೆ. ಈ ಪಾರ್ಕಲ್ಲೇ ನಾವು ಯಾವಾಗಲೂ ಹೋಗೋವಾಗೆಲ್ಲ ನಾವು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾ ಇದ್ವಿ.
ನೂರ್ ಡಾಲರ್ ಆಗಿತ್ತು, ಕೆಳಗಡೆ ಕೊಟ್ಟಿರ್ತಾರೆ.
ಈ ಸಲ ಇಲ್ಲಿ ಊಟ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲೂ ಪ್ರಸಾದ ಇತ್ತು.
ನೂರ್ ಹಾಕ್ಬೇಕು.
ಊಟ ಅಲ್ಲಿ ಮಾಡ್ಕೊಂಡಿದ್ವಿ. ನಮ್ಮ ಅಕ್ಕನೂ ಕೂಡ ಚಿತ್ರಾನ್ನ ಮತ್ತು ಬೋಂಡ ಕಾಫಿ ಅವರು ಮಾಡ್ಕೊಂಬಂದಿದ್ರು. ನಾನು ಟೊಮೊಟೊ ಗೊಜ್ಜು ಅನ್ನ ಕಾಫಿ ನಾನು ಮಾಡ್ಕೊಂಡೋಗಿದ್ದೆ.
ನಮ್ಮಪ್ಪ ಎಲ್ಲ ಹೋಗೈತೆ.
ಹಾಗಾಗಿ ಯಾವುದೂ ಕೂಡ ತಿನ್ನೋಕ್ಕಾಗಲಿಲ್ಲ. ಬೋಂಡ ಕಾಫಿ ಮಾತ್ರ ಅಲ್ಲೇ ಕುಡ್ಕೊಂಡ್ವಿ, ತಿನ್ಕೊಂಡ್ವಿ.
ಹಾ ನಡಿ, ಕೈ ಕಾಲು ತೊಳೆಯನ್ ಫಸ್ಟ್.
ಹಂಗೆ ಬೋಂಡ ಕಾರೆಲ್ಲ ತಿನ್ಕೊಂಡು ಕಾಫಿ ಕುಡ್ಕೊಂಡ್ವಿ ಬರೋವಾಗ.
ಅವರೆಲ್ಲ ಎಲ್ಲೋಗವ್ರಪ್ಪ.
ಅದನ್ನು ಹೋಗೋವಾಗ ಇಲ್ಲೇ ದೇವಸ್ಥಾನದಲ್ಲಿ ಚಿಕ್ಕದೊಡ್ಡೆಯ ದೇವಸ್ಥಾನಕ್ಕೆ ಹೋದ್ವಲ್ಲ, ಈಗ ಇದು ದೊಡ್ಡ ವೀರೇಶ್ವರ, ಇಲ್ಲಿಗೆ ಹೋದ್ವಿ. ಇವಾಗ ಇಲ್ಲಿ ಇಲ್ಲೇ ಪ್ರಸಾದ ಕೂಡ ಇತ್ತು. ಇವಾಗ ಹೋಗಿದ ತಕ್ಷಣ ನಾವು ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ತಾ ಇದೀವಿ. ಅಂದರೆ ಇದು ಪ್ರಸಾದ ಸರ್ಕೊಂತಾರಲ್ಲ, ಅದನ್ನು ಮಾಡಬೇಕು. ಹಾಗಾಗಿ ಇವಾಗ ಅದನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ ಅಂತ ಕುತ್ಕೊಂಡ್ವಿ.
ನಿಮ್ಮ ಅಮ್ಮನ ಹೇಳಿ.
ಪ್ರಸಾದ.
ನಮ್ಮ ಅಕ್ಕನ ಕಾಯಿ ತುರಿತಾ ಇದ್ರು. ಕಾಯಿ ಹೊಡ್ಕೊಂಬಂದು ಅವಲಕ್ಕಿ ತೊಳ್ಕೊಂಬಂದು ಇಟ್ಕೊಂಡು ಅಷ್ಟರಲ್ಲಿ ಪ್ರಸಾದ ರೆಡಿ ಮಾಡ್ಕೊತಾ ಇದ್ವಿ. ನೋಡಿ, ಕಾರ್ತಿಕ್ ಮಾಸ ಅದಕ್ಕೆ ಎಲ್ಲ ಕೂಡ ದೀಪಗಳನ್ನೆಲ್ಲ ಹಚ್ಚವ್ರು ಇಲ್ಲಿ. ಇದು ನಮ್ಮ ಮನೆ ದೇವರು. ನಾವು ಸೋಮವಾರ ಬರೋದು ಇಲ್ಲಿಗೆ.
ಒಂದು ನಿಮಿಷ ಈಗ ಸ್ಟಾರ್ಟ್.
ನೋಡಿ, ಒಳಗಡೆ ಅಲ್ಲೇ ಪೂಜೆಗೆ ಹೋದ್ವಿ. ಇಲ್ಲಿ ಕಾಯಿ ಹೊಡ್ಸ್ಕೊಂತ ಇದ್ವಿ ಇಲ್ಲೇ. ಅಂದರೆ ಅಲ್ಲಿ ಒಳಗಡೆ ಹೊಡ್ಕೊಡಲ್ಲ, ಹಂಗಾಗಿ. ನೋಡಿ, ಪ್ರಸಾದ ಕೂಡ ರೆಡಿ
ಪ್ರಸಾದ
ಎಲ್ಲಾರನು ನೀಟಾಗಿ ಇಡಿ ಕರೆಕ್ಟ್.
ಆಯಿತು. ಎಲ್ಲರೂ ಕೂಡ ಪೂಜೆಗೆ ಹೊರಟ್ವಿ. ಪ್ರಸಾದ ಮಾಡ್ಕೊಂಡ್ಮೇಲೆ ಒಳಗಡೆ ಹೋಗಿ ಒಟ್ಟಿಗೆ ಪೂಜೆ ಮಾಡಿಸ್ಬಿಟ್ಟು ಪ್ರಸಾದ ಹಂಚೋಣ. ಇದೆ ನೋಡಿ ನಮ್ಮ ಮನೆ ದೇವರು ದೊಡ್ಡ ಬೀರೇಶ್ವರ ಕಾಣಿಸ್ತಾ ಇದೆಯಲ್ಲ, ಚಿಕ್ಕಯ್ಯ ದೊಡ್ಡಯ್ಯ. ಅಂದರೆ ತುಂಬ ರಶ್ ಇರುತ್ತೆ ಕಾರ್ತಿಕ್ ಮಾಸದಲ್ಲಿ ಹೋದರೆ ಅಂತೂ. ಇನ್ನು ನಾವು ಹೋದಾಗ ಅಲ್ಲೇ ಸುಮಾರು ಒಂದು ಗಂಟೆ ಆಗಿತ್ತು. ಅಷ್ಟರಲ್ಲಿ ಅಲ್ಲೇ ಜನ ಕಡಿಮೆ ಆಗಿದ್ರು. ಇನ್ನು ಬೆಳಗ್ಗೆಯಿಂದ ತುಂಬ ಜನ ಇರ್ತಾರೆ ಮಾತ್ರ.
ಏನು ಎತ್ಕೊಳ್ಳಿಲ್ಲ?
ಸೈಡಿಗೆ ಬರ್ರು.
ಕೊನೆಗೆ ಎಲ್ಲ ಪ್ರಸಾದ ಹಂಚ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು, ಮಹಾಮಂಗಳಾರತಿ ಕೂಡ ಆಯಿತು. ಬಂದ್ಬಿಟ್ಟು ಪ್ರಸಾದ ಹಂಚ್ಕೊತಾ ಇದ್ವಿ ಎಲ್ಲ ಕಡೆಗೂ, ಎಲ್ಲರಿಗೂ ಹಂಚಿ ಮುಗಿಸ್ಕೊತೀವಿ.
ನನಗೆ ಆಮೇಲೆ ಕೊಡು.
ಅಲ್ಲೇ ಕೂಡ ಊಟ ಕೂಡ ಇತ್ತು ಪ್ರಸಾದ, ಅಲ್ಲೇ ಊಟನೂ ಮಾಡಿದ್ವಿ. ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ ದೇವ್ರ ಪ್ರಸಾದ.
ನಾವು ಇಪ್ಪತ್ತು ಸಾಕು.
ಕೊನೆಗೆ ಪ್ರಸಾದ ಕೊಟ್ಟಾದಮೇಲೆ ಎಲ್ಲ ಊಟ, ನಾವು ಪ್ರಸಾದ ತಿಂದ್ವಿ.
ಹಾಂ, ಹಚ್ತೀನಿ. ಹಾಂ, ಹಚ್ತೀನಿ ಒಂದು.
ತಿಂದ್ಬಿಟ್ಟು ನಾನು ನಮ್ಮ ಅಕ್ಕ ಏನು ಮಾಡಿದ್ವಿ, ದೀಪ ಹಚ್ಚೋಣ ಕಾರ್ತಿಕ್ ಮಾಸದಲ್ಲಿ ಬಂದಿದ್ದೀವಲ್ವ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲೇ ದೀಪ ಎಲ್ಲ ತ ಬತ್ತಿ ಎಲ್ಲ ತೊಗೊಂಡು ಬಂದ್ವಿ. ಎಣ್ಣೆ ತಗೊಂಬಂದಿದ್ವಿ ಮನೆಯಿಂದನೇ ದೇವಸ್ಥಾನಕ್ಕೆ ಅಂದ್ಬಿಟ್ಟೆ. ಹಂಗೆ ಕಾರ್ತಿಕ್ ಮಾಸ ಅಲ್ವಾ ಅಂತ ಎಣ್ಣೆ ಒಂದು ಎಣ್ಣೆ ತಂದಿದ್ವಿ. ಹಂಗಾಗಿ ಇಬ್ಬರು ಕೂಡ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲ ದೀಪ ರೆಡಿ ಮಾಡ್ಕೊತಾ ಇದ್ವಿ.
ನಾನು ಹುಲ್ಲೂರಮ್ಮದಲ್ಲಿ ಹೊಡಿತೀನಿ, ನಾನು ಚಿಕನ್ ಸ್ವಾಮಿಲಿ ಹೊಡಿತೀನಿ ಹೇಳಿದ್ದೀನಿ.
ಅರ್ಶಿನ ಕುಂಕುಮ ಹಂಗೆ ಇದನ್ನೇ.
ಎಲ್ಲೋ ಹರಿತು.
ಮಕ್ಕಳುಗಳು ಕೂಡ ನಾನು ನಾನು ಹಚ್ತೀವಿ ನಾವು ಹಚ್ತೀವಿ ಅಂತ ಇದ್ರು.
ತಟ್ಟೆಗೆ ಇಟ್ಕೋ, ತಟ್ಟೆಗೆ.
ಅಲ್ಲಿ ತುಂಬ ಗಾಳಿ ಕೂಡ ಇತ್ತು, ಬೇಗ ಹತ್ಕೊಳ್ಳೋದೇ ಕಷ್ಟ ಆಗ್ತಾಯಿತ್ತು.
ಹೋಗ್ಲಿ ಬಾ.
ಆಯ್ತಾ?
ಎಣ್ಣೆ ಹಂಗೆ ಹಿಡ್ಕೊಂಡು ಎಲ್ಲವಕ್ಕೂ ಬಿಟ್ಬಿಡಂದ್ಬಿಡು, ಉರಿಯೋಕೆಲ್ಲ
ಹಾ, ಅಷ್ಟೇ.
ನೋಡಿ ಎಲ್ಲರೂ ಕೂಡ ತುಂಬ ದೀಪಗಳನ್ನೆಲ್ಲ ಹಚ್ಚಿದ್ರು. ನೋಡಿ ಬೆಳಗ್ಗೆನೆ ಎಷ್ಟು ಜನ ಬಂದು ಎಲ್ಲ
ದೇವ್ರಿಗೆ ಆರತಿ ಮಾಡಿ.
ಅದು ಎತ್ತಕ್ಕಾಗಲ್ಲ,
ಹಚ್ಚಿದ್ದಾರೆ ಅಂತಂದರೆ ಅಷ್ಟು ಜನ ಬಂದಿದ್ರು ಮಾತ್ರ.
ಹಂಗೆ ಹಿಂಗೆ ಅನ್ಕೊಡ್ರಿ ಅಷ್ಟೇ.
ಸುಮ್ಮನೆ ಹಿಂಗ ಅನ್ಕೊಬೇಕಷ್ಟೇ.
ತುಂಬ ಜನ ತುಂಬ ಜನ ಇರುತ್ತೆ, ರಶ್ ಅಂತೂ ಇದ್ದೇ ಇರುತ್ತೆ ಇಲ್ಲಿ.
ಯಾವ್ದಾರ ದೀಪದಲ್ಲಿ
ಎಲ್ಲ ಒಂದೇ ಡೈರೆಕ್ಷನ್ ತಿರುಗಿಸು.
ಅಷ್ಟೊಂದು ಇದಾಗತ್ತೆ ನೇನೆ.
ಒಂದ್
ದೀಪ ಹಿಡ್ಕಡೆ ಹಚ್ಕೊ. ಬೇಡ ಬೇಡ, ಅಷ್ಟು
ಬೈಕಣಲ್ವ ಅದು? ಹತ್ಕೊಂಡೈತೆ ಹತ್ಕೊಂಡೈತೆ.
ಹೋಗೇನೆ ಹೆಚ್ಚು ಕಡೆ ಇಟ್ಬಿಡು.
ದೀಪ ಹಚ್ಚಿಟ್ಟಂಗೆಲ್ಲ ದೀಪ ಹಾರೋಗ್ತಾನೆ ಇರ್ತಾಯಿತ್ತು. ತುಂಬ ಗಾಳಿ ಇತ್ತು ಮಾತ್ರ, ತುಂಬ ಅಂದರೆ ತುಂಬ ಗಾಳಿ ಇತ್ತು.
ಹ್ಮ್
ನೋಡಿ ಎಷ್ಟು ದೀಪಗಳು ಹಚ್ಚಿದ್ದಾರಪ್ಪ ಅಂತಂದರೆ ಅಷ್ಟು ದೀಪಗಳನ್ನೆಲ್ಲ ಹಚ್ಚಿದ್ದಾರೆ.
ಇಲ್ಲ ನಮ್ಮಿಬ್ರು.
ಹ್ಮ್
ನೆಕ್ಸ್ಟ್ ನಾನು ಇಟ್ಕೊಂಡಿದ್ದೀನಿ.
ಹ್ಮ್ ಅಷ್ಟೇ.
ಕೊನೆಗೆ ದೀಪ ಹಚ್ಚಿದ್ದಾಯ್ತು, ಎಲ್ಲ ಆಯಿತು. ಕೊನೆಗೆ ಎಲ್ಲರೂ ಮಕ್ಕಳೆಲ್ಲ ಕೂತ್ ನಿಂತ್ಕೊಂಡು ಒಂದೊಂದು ಫೋಟೋಗಳನ್ನ ತೆಗೆಸ್ಕೊಂಡ್ರು. ಅದಾದಮೇಲೆ ನೆಕ್ಸ್ಟು ನಾವು ತೊಟ್ಲಿರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಇದೆ, ಅಲ್ಲೇ ಹತ್ರನೇ ಅಲ್ಲಿಗೆ ಬಂದ್ವಿ.
ಹ್ಮ್ ಹ್ಮ್
ಹೂನಪ್ಪ, ಸುಮ್ಮನೆ ರೇಗೋ ಸುಮ್ಮನೆ ಅವ್ರಿಗೊಂಚೂರು ಕೊಡೆ, ಅವ್ರಿಗೊಂಚೂರು.
ಹ್ಮ್ ಹ್ಮ್
ಇಲ್ಲಿ ಯಾವಾಗಲೂ ಅಂತಂದರೆ ಇಲ್ಲಿ ಮಂಗಳವಾರ ತೆಗಿತಾಯಿದ್ರು, ಯಾವಾಗ ನಾವು ಸೋಮವಾರ ಬರ್ತಾಯಿದ್ವಿ. ಇಲ್ಲಂತೂ ದೇವಸ್ಥಾನ ಅಂತೂ ನಮಗಂತೂ ನೋಡೇ ಇರಲಿಲ್ಲ ನಾವು, ಅಂದರೆ ನಾವು ಜಾಸ್ತಿ ನೋಡೇ ಇರಲಿಲ್ಲ ಇದನ್ನಂತೂ. ಇವಾಗಲೂ ಇವಾಗಂತೂ ಇವಾಗ ಇಲ್ಲೂ ಕೂಡ ಸೋಮ ಸೋಮವಾರ ಕೂಡ ತೆಗಿತಾ ಇದ್ದಾರೆ. ನಮಗಂತೂ ಅದೇ ದೊಡ್ಡ ಖುಷಿ ಆಯಿತು ಈ ದೇವ್ರು ನೋಡಿದ್ದಂತೂ.
ಹ್ಮ್ ಇರ್ಲಿ ಇರ್ಲಿ. ಹ್ಮ್ ಇಕ್ಕಪ್ಪ.
ಇಲ್ಲೂ ನೋಡಿ, ಇಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ತೀರ್ಥ ಎಲ್ಲ ಹಾಕಿಸ್ಕೊಂಡ್ವಿ. ಇಲ್ಲಿ ಇದಾದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಗೌಡಗೆರೆ ಚಾಮುಂಡೇಶ್ವರಿಗೆ ಹೋದ್ವಿ.
ಹ್ಮ್ ಇರ್ಲಿ ಬಾ. ಹ್ಮ್ ಅನಿಶಾ, ಚಿನ್ನಮ್ಮ ಈ ಕಡೆ ತಿರುಗ್ರಿ ಇಲ್ಲಿ.
ಇದು ನಾವು ಇವಾಗ ಇಲ್ಲಿಗೆ ಹೋಗ್ತಾ ಇರೋದೇನಿಲ್ಲ ಅಂದರೆ ಇದಲ್ಲೇ ಮೂರನೇ ಸಲ ಆಗಿದೆ.
ಹ್ಮ್
ಸ್ಟಾರ್ಟಿಂಗ್ ಏನಂತ ಅಂದರೆ ಇನ್ನೂ ಅದು ಕಟ್ತಾ ಇದ್ರು, ನಾವು ಅವಾಗಲೇ ಬಂದಿದ್ವಿ.
ಏ ಮುಖ ಹಿಡಿಯ.
ಅದಾದಮೇಲೆ ಇದು ಇಲ್ಲಿ ಫೇಮಸ್ ಆಗಿದ್ದು.
ಓ, ಇಲ್ಲಿಂದನೇ ತೆಕ್ಕೊಂಡ್ ನಿಂತಾರ ಇವ್ರು.
ಆಮೇಲೆ ನೆಕ್ಸ್ಟ್ ಹೋದ ಸಲ ಬಂದಿದ್ವಿ, ಈ ಸಲನೂ ಕೂಡ ಬಂದಿದ್ದೀವಿ.
ಹಾ
ನಾವಿಲ್ಲಿ ಬಂದಾಗ ಇಲ್ಲಿಂದ ಇಲ್ಲಿಗೆ ಹತ್ರನೇ ಇರುತ್ತೆ, ಹಂಗಾಗಿ ಇಲ್ಲಿಂದನೇ ಬರೋದು, ನಾವು ಹಿಂಗೆ ಬರ್ತೀವಿ. ಇದಕ್ಕೆ ನಾವು ಹೋಗಿದ್ದು ದೊಡ್ಡ ಬೀರೇಶ್ವರ, ಅದು ಚನ್ನಪಟ್ಟಣದಲ್ಲಿರೋದು. ಅಲ್ಲಿಂದ ನಾವು ಇಲ್ಲಿಗೆ ಗೌಡಗೆರೆಗೆ ಹಿಂಗೆ ಬರೋದು, ಇಲ್ಲಿಂದನೇ ಈ ಕಡೆ ಬರೋದಕ್ಕೆ.
ಆ ಸಖತ್ತಾಗೈತೆ ಈ ಚಿರತೆ ಎಲ್ಲ ಐತೆ.
ಅಲ್ಲಿ ಎಲ್ಲರೂ ಕೂಡ ಬಂದು ಫೋಟೋ ತೆಕ್ಕೋತಾ ಇದ್ವಿ. ಅಂದರೆ ಈ ಥರ ತುಂಬ ಚೆನ್ನಾಗಿತ್ತು ಮಾತ್ರ ಇಲ್ಲೂ ಕೂಡ.
ಇಲ್ಲಿ ಕಟ್ಟಿರೋದ್ ಕಜ್ಜಿ ಕಟ್ತೀನಿ ಅಂತಾರದ.
ಹ್ಮ್
ದಾಸೋಹದಲ್ಲಿ ಅನ್ನ ಪ್ರಸಾದ ಸ್ವೀಕಾರ ಮಾಡಿಕೊಂಡಲ್ಲಿ ನಿರಂತರವಾಗಿ ಕ್ಷೇತ್ರದಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಇರ್ತದೆ.
ಹಾಗೆ ವಿಡಿಯೋ ನೋಡ್ತಾ ಇರೋರು ಹೊಸಬ್ರು ಯಾರಾದ್ರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬಂದೆ. ಹ್ಮ್ ಹ್ಮ್ ಕೊಡಿ.
ನೋಡಿ ಇದೇ ದೇವರು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ನೆಕ್ಸ್ಟು ಮಂಗಳಾರತಿ ತೊಗೊಂಡ್ವಿ, ತೊಗೊಂಡು ಕೆಳಗಡೆ ಬಂದ್ವಿ.
ಹ್ಮ್ ಹ್ಮ್ ಆಫ್ ಮಾಡ್ಲಾ? ಸರಿ. ಹ್ಮ್
ನೋಡಿ ಇಲ್ಲಿ ಇದು ಅಲ್ಲೂ ಕೂಡ ಇದು ಯಾವುದು ಇದು ಕಲ್ಲು ಅಂತ ಇತ್ತು, ಅದನ್ನು ಇಟ್ಟಿದ್ರು.
ಹಾ.
ಅಲ್ಲೂ ಆಯಿತು, ಎಲ್ಲ ನೋಡಿದ್ವಿ. ಅಲ್ಲಿ ಕಾಯಿನ್ ನಿಲ್ಸೋದು ಅದು ಏನೇನೆಲ್ಲ ಇತ್ತು ಅದೆಲ್ಲ ನೋಡ್ಕೊಂಡ್ವಿ, ಅದೆಲ್ಲ ಮುಗಿಸ್ಕೊಂಡ್ವಿ. ಕೊನೆಗೆಲ್ಲ ಫೋಟೋಗಳು ತೆಕ್ಕೊಂಡ್ವಿ, ಬಂದ್ವಿ. ಇದಾದಮೇಲೆ ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿ ಒಂದ್ಸಲ ನೋಡಿ.
ಅದಾದಮೇಲೆ ನೆಕ್ಸ್ಟ್ ಬಂದಿದ್ದು ನಾವು ಹುಲ್ಲೂರಮ್ಮನ ದೇವಸ್ಥಾನಕ್ಕೆ. ಅಂದರೆ ಇದು ನಮ್ಮ ಮನೆ ದೇವರು, ಹುಲಿಯೂರು ದುರ್ಗದಲ್ಲಿರುವಂಥ ಹುಲ್ಲೂರಮ್ಮನ ದೇವಸ್ಥಾನಕ್ಕೆ ಬಂದ್ವಿ.
ಮಾಡ್ಲಿ, ಮಾಡು ಅನಿಶಾ, ಅನಿಶಾ ಮಾಡ್ಕೋ.
ಇಲ್ಲಿ ಬಂದು ಕಾಯಿಗಳನ್ನ ಹೊಡ್ಕೊಂಡು ಹೋಗ್ಬೇಕು ನಾವೇನೆ. ಹಂಗಾಗಿ ಇಲ್ಲೇ ಕಾಯಿನ ಹೊಡ್ಕೊಂಡು ತೊಗೊಂಡೋಗ್ಬೇಕು.
ಹ್ಮ್ ಏ ಕುಡಿಯಂಗಿಲ್ಲ. ಹ್ಮ್ ಹ್ಮ್ ಆ ಹಾಯ್. ಹ್ಮ್ ಅಷ್ಟೆ ನಡೀರಿ. ಓಹೋ, ಹಾಕ್ಲಿಸೋದ್ ಬಿಡು ಸಾಕು.
ನೀನು ಫೋನ್ ಕೊಡಮ್ಮ ಇಲ್ಲಿ.
ಹ್ಮ್ ತಗೊಳಮ್ಮ.
ಹ್ಞೂ ನೋಡಿ, ಇದು ದೇವಸ್ಥಾನ, ಹುಲ್ಲೂರಮ್ಮನ ದೇವಸ್ಥಾನ. ನಾವು ಈಚೆನೇ ನಿಂತಿದ್ವಿ. ಕೊನೆಗೆ ಏನು ಮಾಡಿದ್ವಿ ನಾವು ಮತ್ತೆ ಒಳಗಡೆನೆ ಹೋಗ್ಬಿಟ್ವಿ ಅಲ್ಲಿಗೆ. ಒಳಗಡೆ ಅಷ್ಟೊಂದು ಯಾರಿಗೂ ಬಿಡಲ್ಲ. ನಾವೇನು ಮಾಡಿದ್ವಿ, ಕೊನೆಗೆ ಅಲ್ಲಿಗೆ ಹೋದ್ವಿ, ಒಳಗಡೆನೇ ಹೋದ್ವಿ. ನೆಕ್ಸ್ಟ್ ನೋಡಿ, ಇವಾಗ ಒಳಗಡೆ ಬಂದ್ವಿ. ನೋಡಿ, ಇದು ಮೂಲ ದೇವರು ಈ ಕಡೆ ಇರೋದು. ಈ ಒಳಗಡೆ ಬಂದಿದ್ವಲ್ಲ, ಅಲ್ಲಿ ಈಚೆಯಿಂದ ಕಾಣಿಸ್ತಾ ಇರಲಿಲ್ಲ. ಹಂಗಾಗಿ ನಾನು ಮತ್ತೆ ಒಳಗಡೆ, ನಾವೆಲ್ಲರೂ ಕೂಡ ಒಳಗಡೆ ಬಂದ್ವಿ. ಅವಾಗ ಹಂಗೆ ಒಳಗಡೆ ಇನ್ನೊಂದ್ಸಲ ವಿಡಿಯೋ ಮಾಡಿಕೊಂಡೆ. ಹಳೆ ಊರಮ್ಮ ಸನ್ನಿಧಿ. ನೋಡಿ, ಇಲ್ಲೂ ಕೂಡ ದೀಪ ಹಚ್ಚಿದ್ರು. ಕೊನೆಗೆ ಇಲ್ಲೂ ಆಯಿತು. ಇಲ್ಲೂ ಒಂದೊಂದು ಫೋಟೋ ತೆಗೆಸ್ಕೊಂಡ್ವಿ.
ಹಾ ಓ ಈಗ ನಿಲ್ಸು, ಈಗ ನಿಲ್ಸು.
ತೆಗೆಸ್ಕೊಂಡ್ಮೇಲೆ ಇಲ್ಲಿ ನೋಡಿ, ನನ್ನ ಮಗಳು ಈಡ್ಗಾಯಿ ಹೊಡಿಯೋದಕ್ಕೆ ನಾನೇ ಹೊಡಿಬೇಕು ಅಂತ ಹೇಳಿ ಈಡ್ಗಾಯಿ ಹೊಡಿಯೋಕೆ ನಿಂತವಳೆ.
ಹ್ಮ್ ಬಾಲ್ ಹೊಡಿ ನೀಟಾಗಿ ಜೋರಾಗಿ, ಹಿಂದೆ ಮಾಡಿ, ಹಿಂದೆ ಕೊಡಿಬೇಡ, ಮಾಮೂಲಿ ಕರೆಕ್ಟಾಗಿ ಹೊಟ್ಟೆ ಕೊಡಿ.
ಇದು ಈಡ್ಗಾಯಿ ಹೊಡೆಯೋ ಸ್ಥಳ.
ಹಾ ಹೊಡಿ, ಹಾ ಹೊಡಿ.
ಓಹ್,
ಓಹೋ, ಹೊಡ್ದೋಯ್ತು.
ಇಲ್ಲೂ ಕೂಡ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಎಲ್ಲಿ ಬಂದ್ವಿ, ಇದು ಯಾವುದದು ಅಂತಂದರೆ ಅಲ್ಲಿಂದ ಹೊರಟು ನಾವು ಇಲ್ಲಿಗೆ ಬಂದಿದ್ದು ಯಡಿಯೂರಿಗೆ ಬಂದ್ವಿ. ಯಡಿಯೂರು ಸಿದ್ಧಲಿಂಗೇಶ್ವರ ನೋಡಿ, ಇದು ಕಲ್ಯಾಣಿ. ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ.
ಎಲ್ಲ ಸಿಂದು ಈ ಕಡೆಯಿಂದ ಒಳಗಡೆ ದಾರಿ.
ಆ ಬಂದೆ ಬಂದೆ. ಆ
ಕಸಿ ಇಟ್ಕೊಳ್ಳ ನಿಮಿಷ, ಯಾವಾಗ ಅದೊಂದು ಇಟ್ಕೊಂಡಿರ್ತ ಕಾರೆಲ್ಲ ಬಿಟ್ಟು ಬರಲ್ಲ ಅಂತ.
ಹಾ ಒಬ್ಬೊಬ್ಬೊಬ್ಬ
ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಈಡಿಕಾಯಿ ಹೊಡಿಯಕ್ಕೆ ಹೋಗೋನೆ.
ಹಾ ಹಾ ಹೊಡಿ. ಹೋಗತ್ತ ಆಚೆ ಎಲ್ಲ ಹೊರಟೋಯ್ತು, ಹೋಗತ್ತ ಆಚೆಗೆಲ್ಲ ಹೊರಟೋಯ್ತು. ಹ್ಞೂ ಹ್ಞೂ ಮತ್ತೆ ಹಾ
ನಂದು ಹಂಗೆ ಅಲ್ವಾ ಎಗ್ರಿದ್ದು.
ಈಡಿಕಾಯಿ ಇದೆಲ್ಲ ಲಾಸ್ಟಿಗೆ ಮಾಡಿದ್ದು, ಈಡಿಕಾಯಿ ಹೊಡೆದಿದ್ದೆಲ್ಲ.
ಹ್ಮ್ ಅಲ್ಲೇ ಇಲ್ಲ ಇಲ್ಲ ಮಂಗಳಾರತಿಗೆ ಕಾಸು.
ಆದರೆ ಅದು ಇನ್ನೂ ಒಳಗಡೆಗೆ ಹೋಗೋಕೆ ಮುಂಚೆನೇ ಹಾಕ್ಬಿಟ್ಟು ಬಂದೈತೆ. ಹಂಗಾಗಿ ನಾವು ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ಹಾ
ಅಂದರೆ ನೋಡಿ, ಇದು ದೇವಸ್ಥಾನ ಯಡಿಯೂರು ಸಿದ್ಧಲಿಂಗೇಶ್ವರ. ನೋಡಿ, ಇಲ್ಲೂ ಕೂಡ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಎಲ್ಲ ಕೂಡ ದೇವಸ್ಥಾನ ಅವೆಲ್ಲ ಎಲ್ಲರೂ ಕೂಡ ದೀಪಗಳನ್ನೆಲ್ಲ ಹಚ್ಚಿದ್ರು ನೋಡಿ.
ಹಾ
ಇಲ್ಲಿಂದ ಇದೆಲ್ಲ ಮುಗಿಸ್ಕೊಂಡು, ಇಲ್ಲೂ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನೀವು ಒಂದ್ಸಲ ನೋಡಬೇಕು. ಇನ್ನು ನೆಕ್ಸ್ಟು ಎಷ್ಟಿದೆ ದೇವಸ್ಥಾನ ಅಂತ ಅಂದರೆ ಇನ್ನೂ ಎರಡಿದೆ.
ಬೇಡ ಬೇಡ.
ಬನ್ನಿರಿ ಹೊರಡೋಣ ಅಂತ ಹೇಳಿ. ಇನ್ನೂ ಎರಡು ದೇವಸ್ಥಾನ ಇದೆ. ಎರಡು ದೇವಸ್ಥಾನ ಯಾವುದಕ್ಕೆ ಹೋಗ್ತೀವಿ ಅಂತ ನೋಡಿ. ಇನ್ನೊಂದು ನಾವು ಬಂದಿದ್ದು ಯಾವುದು ಅಂತಂದರೆ ಹೆಬ್ಬೂರಲ್ಲಿರುವಂಥ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ನೈಟ್ ಏಳು ಗಂಟೆ ಆಗೋಗಿತ್ತು ನಾವು ಬಂದಾಗ. ಜನ ಫುಲ್ ಕಡಿಮೆ ಆಗಿದ್ರು. ಅಂದರೆ ಬೆಳಗ್ಗೆ ಫುಲ್ಲು ರಶ್ ಇರುತ್ತೆ ಅಂತ ನಾವು ಇನ್ನೂ ಆಗುತ್ತೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಫಸ್ಟು ಹುಚ್ಚಮ್ಮ ಕಂಬಮ್ಮಂಗೆ ಹೋಗ್ಬಿಟ್ವಿ.
ಹ್ಮ್
ಅದಾದಮೇಲೆ ನೆಕ್ಸ್ಟ್ ಬಂದಿದ್ದು ನಾವು ಚಿಕ್ಕಣ್ಣ ಸ್ವಾಮಿಗೆ. ಎಲ್ಲಿ ವೀಡಿಯೋ ಫೋಟೋ ಎಲ್ಲ ಏನೂ ಇಟ್ಕೊಳ್ಳೋ ಆಗಿಲ್ಲ, ಆದರೂ ನಾನು ತಿಳಿದಿರ ಇಟ್ಕೊಂಬಿಟ್ಟೆ ಸ್ವಲ್ಪ ಬಂದಿದ್ವಲ್ಲ ಅಂತ.
ಅಲ್ಲಿಂದ ನೆಕ್ಸ್ಟ್ ಅಲ್ಲಿ ಪೂಜೆ ಎಲ್ಲ ಅದು ಮುಗಿಸ್ಕೊಂಡು ನಾವು ಬಂದಿದ್ದು ನೆಕ್ಸ್ಟ್ ಗೂಳೂರು ಗಣೇಶಂಗೆ ಬಂದ್ವಿ ಲಾಸ್ಟಿಗೆ. ಗೂಳೂರು ಗಣೇಶ ಅಂತಂದರೆ ನೋಡಿ, ನೈಟು ಅಲ್ಲೇ ಏಳುವರೆ ಎಂಟು ಗಂಟೆ ಆಗಿದ್ರು ಎಷ್ಟು ರಶ್ ಐತೆ ಅಂತಂದರೆ ಅಷ್ಟು ರಶ್ ಐತೆ ಇಲ್ಲಿ ಗೂಳೂರಲ್ಲಂತೂ.
ಪಾರ್ವತಿ ಪುತ್ರ ವಿಜಯಂ ಎಂಬ ದೃಶ್ಯಾವಳಿಯನ್ನು ವೀಕ್ಷಿಸಿ ದೇವರ ಮಹಾಗಣಪತಿ ಒಂಬತ್ತನೇ ವರ್ಷದ ವಿಶೇಷ ಸ್ವಯಂ ಚಾಲಿತ ದೃಶ್ಯಾವಳಿ, ಉತ್ತಮ ಧ್ವನಿವರ್ಧಕ ಮತ್ತು ಅಮೋಘ ವರ್ಣರಂಜಿತ ಲೈಟಿಂಗ್ಸ್ಗಳೊಂದಿಗೆ.
ಇಲ್ಲಿಗೆ ಗಣೇಶಂದು ಮುಗಿಸ್ಕೊಂಡು ನಾವು ಮನೆಗೆ ಹೊರಡ್ತೀವಿ. ರಾತ್ರಿ ಅಲ್ಲೇ ಹೋಗುವಷ್ಟರಲ್ಲಿ ಎಂಟೂವರೆ ಆಗಿತ್ತು. ಅದಾದಮೇಲೆ ಇನ್ನೇನೆಲ್ಲರೂ ಹೋಗಿ ಊಟಗಳು ಮಾಡ್ಕೊಂಡ್ವಿ.
ಹೊಡಿ ಹೊಡಿದ್ಯಾ ಬಾ.
ಜೊತೆಗೆ ಯಾರೆಲ್ಲ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಯಾವ್ಯಾವ ದೇವಸ್ಥಾನ ಯಾವ್ಯಾವ ಇದಕ್ಕೆ ಯಾವ್ಯಾವ ಕಡೆ ಹೋಗಿದ್ವಿ ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೇನೆ. ನಾವು ಹೋಗಿರೋದು ದೇವಸ್ಥಾನ ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ಹುಚ್ಚಮ್ಮ, ಕಂಬಮ್ಮ, ದೊಡ್ಡ ಬೀರೇಶ್ವರ, ಚಿಕ್ಕ ದೊಡ್ಡ ಅದು, ಆಮೇಲೆ ತೊಟ್ಲೀರಮ್ಮ, ಹುಲ್ಲೂರಮ್ಮ, ಯಡಿಯೂರು ಚಿಕ್ಕಣ್ಣಸ್ವಾಮಿ. ಎಲ್ರಿಗೂ ನಮಸ್ಕಾರ.